ಸೊ ಒಂದೇ ದರ ಫಿಕ್ಸ್ ಮಾಡೋದಕ್ಕಾಗೋದಿಲ್ವಾ?
ಇಲ್ಲ, ಬರಲ್ಲ.
ರಿಕವರಿ ಆಧಾರದ ಮೇಲೆ ಮಾಡ್ಬೇಕಾ?
ರಿಕವರಿ ಆಧಾರ ಮೇಲೆ ಏನೋ ಮಾಡಬೇಕದು, ಒಂದೇ ರೀತಿ ಮಾಡಲಿಕ್ಕಾಗಲ್ಲ.
ಈಗ ಒಪ್ಪಿಲ್ವಲ್ಲ ಸರ್, ಅವರನ್ನ ಮತ್ತೆ ಕನ್ವಿನ್ಸ್ ಮಾಡ್ತೀರಾ?
ಒಪ್ತಾರೆ, ಒಪ್ಪಿದ್ರೆ ಒಪ್ತಾರೆ. ಸರ್ಕಾರ ಎಲ್ಲ ಸಹಾಯ ಇಷ್ಟೆಲ್ಲ ಕೊಡ್ತಾ ಇದೆಯಲ್ಲ ಅವ್ರಿಗೆ, ಒಪ್ತಾರೆ. ಅವ್ರಿಗೆ ಎಲ್ಲೋ ಒಂದು ದೃಷ್ಟಿಯಿಂದ ಅನುಕೂಲ ಮಾಡಿ ಕೊಡ್ತಾ ಇದೆ ಸರ್ಕಾರ, ಒಪ್ತಾರೆ. ಮತ್ತು ಅದಕ್ಕಿನ್ನೂ ಟೈಮ್ ಇದೆ, ಅವರು ಫುಲ್ಫಿಲ್ ಮಾಡೋದಂಥ ಟೈಮ್ ಇದೆಯಲ್ಲ. ತಕ್ಷಣ ಏನು ಸರ್ಕಾರ ಅವ್ರಿಗೆ ಕೊಡಿ ಅಂತಿಲ್ಲ, ಟೈಮ್ ಕೂಡ ಕೊಟ್ಟಿದೆ ಅವ್ರಿಗೆ, ಕೊಡಲಿ.
ಈಗ ಐವತ್ತು ರೂಪಾಯಿ ಕೊಟ್ಟರೆ ಎಷ್ಟು ಬರ್ಡನ್ ಆಗುತ್ತೆ ಸರ್ ಮಾಲೀಕರಿಗೆ?
ಡಿಪೆಂಡ್ ಅವ್ರು ಕ್ರಷಿಂಗ್ ಎಷ್ಟು ಮಾಡ್ತಾರೆ ಅದ್ರ ಮ್ಯಾಗೆಲ್ಲ.
ಹಾಂ,
ಈಗ ಗೊತ್ತಾಗೋಲ್ಲ. ಕ್ರಷಿಂಗ್ ಮೇಲೆ ಐವತ್ತು ರೂಪಾಯಿ, ಸರ್ಕಾರಕ್ಕಂತ ಹೆಚ್ಚು ಕಮ್ಮಿ ಮೂರು ಮುನ್ನೂರ ಮೂವತ್ತು ಕೋಟಿ ಅಂದಾಜು ಅಷ್ಟೇ ಅವರೇ ಅವ್ರಿಗೂ ಆಗ್ತದೆ. ಡಿಪೆಂಡ್ ಅಪಾನ್ ಅವ್ರ ಕ್ರಷಿಂಗು, ಆ ಕಡೆನೂ ಅಷ್ಟೇ ಆಗ್ತದೆ. ಅವ್ರು ಯಾರಿಗೆ ಎಷ್ಟಂತ ಈಗ ಹೇಳಲಿಕ್ಕಾಗೋಲ್ಲ.
ಸರ್, ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಹೋಗೋಣ ಅನ್ನೋದ್ರಲ್ಲಿ ಸರ್, ಇಂಡಿವಿಜುವಾಲಿಟಿ ಆಗಿ ನಿಮಗೆ ಎಥೆನಾಲ್ ಅಂಡ್ ಶುಗರ್ ವಿಚಾರದಲ್ಲಿ ಸರ್ ಮಾರ್ಕೆಟಿಂಗು ಇನ್ನೊಂದು ಸ್ವಲ್ಪ ಲಿಬರಲ್ ಆಗಿ ಬೇಕು ಸ್ಟೇಟ್ ವೈಸ್ ಅಂತ ಏನೋ ಡಿಮ್ಯಾಂಡ್ ಇದೆ ಸರ್.
ಹ್ಞೂ ಹೌದು, ಡಿಮಾಂಡ್ ಇದೆಯಲ್ಲ ಅದು. ಆರು ವರ್ಷದಿಂದ ರೇಟ್ ಜಾಸ್ತಿ ಮಾಡಿಲ್ಲ ಅವರು.
ಹಾಂ,
ಮೂವತ್ತೊಂದು ರೂಪಾಯಿ ಇಟ್ಕೊಂಡು ಕೂತಾರೆ ಅವರು ಸಕ್ಕರೆ ರೇಟು. ತರ್ಟಿ ಒನ್ ಇದೆ ಲಾಸ್ಟ್ ಸಿಕ್ಸ್ ಇಯರಿಂದ. ಅದು ಆ್ಯಕ್ಚುಲಿ ಹೆಚ್ಚಾಗಬೇಕು ವರ್ಷ ವರ್ಷ.
ಜೊತೆಗೆ ನಿಮ್ಮ ಕಂಡೀಷನ್ಸ್ ಬೇರೆ ಸರ್, ಅವ್ರು ಎಷ್ಟು ಲಿಮಿಟ್ ಬಿಡಿ ಅಂತಾರೆ ಅಷ್ಟೇ ಬಿಡಬೇಕು, ಅವೆಲ್ಲ ಆ ಕಂಡೀಷನ್ಸ್ ಎಲ್ಲ.
ಅದೆಲ್ಲ ಇದು ಅದೇನು ಮಾಡಲಿಕ್ಕೆ ಅದು ಕೋಟ ಇರ್ತದೆ, ತಿಂಗಳಿಗೆ ಇಷ್ಟೇ ಮಾರಬೇಕಂತ, ಅದೇನು ಮಾಡಲಿಕ್ಕಾಗಲ್ಲ, ಅದು ಇದ್ದೇ ಇರ್ತೈತೆ.
ಹಾಂ
ಈಗ ಸೆಂಟ್ರಲ್ ಅವರೇ ತೀರ್ಮಾನ ಮಾಡ್ಬೇಕು ಸರ್ ಸಕ್ಕರೆ ದರ ಏರಿಕೆ.
ಎಲ್ಲ ಎಲ್ಲ ಸ ಎಲ್ಲ ಸೆಂಟ್ರಲ್ ಇದರಲ್ಲಿ ಏನು ಸ್ಟೇಟ್ದು ಏನೂ ಇಲ್ಲ, ಎಲ್ಲ ಸೆಂಟ್ರಲ್ನವ್ರು ಮಾಡ್ಬೇಕು. ಅದಕ್ಕೆ ಸಿ ಎಮ್ ಅವ್ರಿಗಾಗಲೇ ಪತ್ರ ಬರೀತಾರೆ ಪ್ರಧಾನಮಂತ್ರಿ ಅವ್ರಿಗೆ ಟೈಮ್ ಕೊಡಂತ. ಸೊ ಎಲ್ಲರೂ ಕೂಡಿ ಹೋಗ್ತಾ ಇದ್ದೀವಿ ಡೆಲ್ಲಿಗೆ.
ಸರ್
ಟೈಮ್ ಕೊಡಬೇಕಲ್ಲ ಅವ್ರು ಕೊಟ್ಟ ತಕ್ಷಣ.
ಸರ್ ಎಥೆನಾಲ್ ಹೆಚ್ಚುವರಿಗೆ ಜೊತೆಗೆ ಇದ್ರದ್ದು ಎರಡರದ್ದು ಪರ್ಮಿಷನ್ ಕೊಟ್ಟರೆ ಒಂಚೂರು ಸುಧಾರಿಸ್ಕೋಬೋದು ಸರ್.
ಹಾಂ, ಸುಧಾರಿಸ್ಕೋಬೋದಲ್ಲ ಸುಧಾರಿಸ್ಕೋಬೋದಲ್ಲ ಅದು ರೇಟ್ ಹೆಚ್ಚಾದರೆ. ಎಥನಾಲು ಹೋದ ಸಲ ಜಾಸ್ತಿ ಕೊಟ್ಟಿದ್ರು ನಮಗೆ, ಈ ಸಲ ಕಡಿಮೆ ಕೋಟ ಕೊಟ್ಟಿದ್ದಾರೆ. ಅದನ್ನಾರು ಕೊಟ್ಟರೆ ಕೂಡ ಎಷ್ಟೋ ಅನುಕೂಲ ಆಗ್ತದೆ. ಕೋಟ ಕಳೆದ ವರ್ಷದ ಕೋಟ ಕೊಟ್ಟರು ಸಾಕು. ಸೊ ಅದು ಕೂಡ ಸರಿ ಭಾಳಷ್ಟು ಕಡಿಮೆ ಮಾಡಿದ್ದಾರೆ.
ಸರ್, ಈ ಕಾಕಂಬಿ ಇದರಲ್ಲಿ ರೈತರು ನಮಗೆ ಕಾರ್ಖಾನೆ ಮಾಲೀಕರು ಕೊಡಲ್ಲ ಅಂತೇಳಿ ಆರೋಪ ಇತ್ತು, ಅದು ಕ್ಲಿಯರ್ ಆಗಿದೆಯಾ?
ಅದೆಲ್ಲ ಸುಳ್ಳಾರ. ಅದೆಲ್ಲ ಇದನ್ನೆಲ್ಲ ಎಫ್ ಆರ್ ಪಿ ಮಾಡ್ಬೇಕಾದ್ರೆ ಇದನ್ನೆಲ್ಲ ಸೇರಿಸಿ ಇದನ್ನೆಲ್ಲ ನೋಡಿ ಅವ್ರ ವೆಚ್ಚು ರೇಟು ಎಲ್ಲ ನೋಡಿನೇ ಸೆಂಟ್ರಲ್ ಗೌರ್ಮೆಂಟ್ನವ್ರು ಮಾಡಿರ್ತಾರೆ. ಹಿಂಗಾಗಿ ಇಲ್ಲಿ ನಾವು ಇಂಡಿವಿಜುವಲ್ ಅದು ಇದು ಅದು ಸಪ್ರೇಟ್ ಮಾಡ್ಲಿಕ್ಕೆ ಬರೋಲ್ಲ. ಅದು ಒಂದೇ ಕೂಡ್ಸಿನೇ ಎಫ್ ಆರ್ ಪಿ ಎಲ್ಲ ಕೂಡೆ.
ಈಗ ಪ್ರತಿಭಟನಾ ಸ್ಥಳಕ್ಕೆ ನೀವು ಹೋಗ್ತೀರಾ ಸರ್? ಶಿವಾನಂದ ಪಾಟೀಲ್ರಿಗೆ ಹೇಳಿದ್ರು,
ಇಲ್ಲ, ಮುಗಿದಿದ್ರೆ ಏನು ಮುಗಿದಿದೆ, ಇನ್ನೇನು ಪ್ರಶ್ನೆ ಇಲ್ಲ. ಅಲ್ಲಿ ಹೋಗೋದಾರ ನೋಡೋಕೆ ಅವ್ರು ಸಂಬಂಧಪಟ್ಟ ಇಲಾಖೆಯವರು.
ಅವ್ರು ಇನ್ನೂ ಕಂಟಿನ್ಯೂ ಮಾಡಿದಾರಲ್ಲ ಸರ್, ಬೆಳಗ್ಗೆನು ಅವರೇ ಬರಬೇಕು ಪ್ರತಿನಿಧಿ ಅವರು.
ಇಲ್ಲ, ಅದು ಗೊತ್ತಿಲ್ಲ ನನಗೆ. ಅದು ನೋಡೋಣ ಅವ್ರ ಇಲಾಖೆಯವರು ಅವರು ಏನು ಹ್ಯಾಂಡಲ್ ಮಾಡ್ತಾರೆ ಅದು.
ನಿಮ್ಮ ಜಿಲ್ಲೆನಲ್ಲೇ ನಡೀತಾ ಇರೋದು ಶಿವಾಜಿ ನಗರ.
ಸಕ್ ಸಕ್ಕರೆ ಸಚಿವರು ನೋಡೋಣ, ಅದು ನಿರ್ಧಾರ ಏನು ಮಾಡ್ತಾರೆ ಅವ್ರಿಗೆ ಗೊತ್ತದು.
ಸರ್, ಈಗ ಡೆಲ್ಲಿದು.
ನಿನ್ನೆ ಸರ್ ರಾಜಣ್ಣ ಅವರು ಅವತ್ತನ್ನು ಊಟಕ್ಕೆ ಹೋಗಿಲ್ಲ ಸರ್.
ಹೇಳ್ರಿ. ಅದೇನು ಮಾಡ್ಲಿಕ್ಕಾಗಲ್ಲ, ಸಿ ಎಮ್ ಸಿ ಎಮ್ ಆಗಿಲ್ಲ ಅದಕ್ಕೆ ಏನು ಮಾಡೋದು ಮತ್ತವರು ಅದು ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಮಾಡಿದ್ದಾರೆ. ಹ್ಞೂ
ತಮ್ಗೇನಾದ್ರು ಕರೆದಿರ ಸರ್ ರಾಜಣ್ಣ ಅವ್ರು ಇಂಡಿವಿಜುವಲ್?
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಮಿನಿಸ್ಟರ್ ಆಗಿದ್ದಾಗ ಒಟ್ಟಿಗೆ ಎಲ್ಲ ತಿಂಡಿ ತಿಂತಾ ಇದ್ರಲ್ಲ ಸರ್.
ಅಲ್ಲ, ಅದು ಬೇರೆ. ಅದು ಅಲ್ಲಿ ಕಾರ್ಯಕ್ರಮ ಹೋದಾಗ ಕರೆದಂಥ ಆಹ್ವಾನ ಕೊಟ್ರಲ್ಲ ಅದು, ಅದೇನು ಸಹ ಪ್ರತ್ಯೇಕವಾಗಿ ಕರೆದಂಥದ್ದೇನಲ್ಲ. ಸೊ ಅಲ್ಲಿ ಸಿ ಎಮ್ ಅವ್ರ ಕಾರ್ಯಕ್ರಮ ಇತ್ತು, ಎಲ್ಲರೂ ಊಟ ಮಾಡಲೇಬೇಕಲ್ಲ ಒಂದು ಕಡೆ, ಅವ್ರು ಆಹ್ವಾನ ಮಾಡಿದ್ರು ಅಷ್ಟೇ.